ಇವತ್ತು ಮೊದಲ ಸಲ ನಮ್ಮ ಹೊಸಬೆಳಕು ಆಶ್ರಮದಿಂದ ಚಪಾತಿಯನ್ನು ಮಾಡಿದ್ದಾರೆ ಅಮ್ಮ. ಸ್ವಂತ ಅವರೇ ತಯಾರು ಮಾಡಿದ ಚಪಾತಿ ನಿಮಗೆ ಹೇಗೆ ಅನಿಸ್ತದೆ? ಅದರ ಒಂದು ರುಚಿಯ ಬಗ್ಗೆ ಮಾತಾಡ್ತೀರಾ?
ನಾವು ಚಪಾತಿಯನ್ನು ನಾವು ಮೊದಲು ಚಪಾತಿಯನ್ನು ನೋಡ್ತಾ ಇದ್ದೇವೆ, ಆದರೆ ಇಲ್ಲಿ ನಮಗೆ ಚಪಾತಿ ಇಷ್ಟು ಚೆಂದ ಚಪಾತಿ ಇಲ್ಲಿ ಆಗ್ತದೆ ಅಂತ ನಾವು ಕನಸಿನಲ್ಲಿ ಹೇಳ್ತಿಲ್ಲ. ಇವತ್ತು ನಾನು ಮೊದಲಾದರೂ ಒಂದು ಎರಡು ಮೂರು ಚಪಾತಿ ತಿಂತಾ ಇದ್ದೆ, ಇವತ್ತು ಆರು ಚಪಾತಿಯನ್ನು ತಿಂತಾ ಇದ್ದೇನೆ, ಇನ್ನೂ ಬೇಕಂತ ಆಗ್ತಾ ಇದೆ.
ಈಗ ನಿಮಗೆ ಖುಷಿ ಆಗ್ತಾ ಉಂಟಾ?
ಸಂತೋಷವಾಗಿದೆ.
ಹಾಂ, ನಿಮಗೆ ಹೇಗೆ ಅನಿಸ್ತದೆ ಸರ್?
ಬಹಳ ಸಂತೋಷ. ಅಪರೂಪದ ಚಪಾತಿ ತಿನ್ನಲಿಕ್ಕೆ ಬಹಳ ಸಂತೋಷ ಆಗುತ್ತದೆ. ಅಮ್ಮನವರ ಸೇವೆ ಇದು ಸೇವೆಯೋ ಅಥವಾ ಭಾಗ್ಯವ, ನಮ್ಮ ಭಾಗ್ಯವೋ ಅಂತ ತಿಳಿಯುವುದಿಲ್ಲ. ಅಂತೂ ಆರು ಚಪಾತಿ ಹೋಗಿದೆ ಒಳಗೆ, ಇನ್ನೆಷ್ಟು ಹೋಗುತ್ತವೆ ಗೊತ್ತಿಲ್ಲ.
ಇನ್ನು ಹೋಗುವಂತ ಲಕ್ಷಣ ಇದೆ.
Thank you.
तुमको कैसा लग रहा है ये चपाती के बारे में कुछ?
खूब अच्छा लग रहा है, खाए तो अच्छा लगा चपाती।
अम्मा खुद हाथों से बनाया तो
हाँ, बहुत अच्छी है। हाँ, खुश है।
खुश है ना आपको? कैसे
ಚಪಾತಿ ಇಂಟರ್ನ್ಯಾಷನಲ್ ಚಪಾತಿ, ಒಳ್ಳೆ ಚಪಾತಿ, ಪುಲ್ಕ ತಿನ್ನಂಗೆ ಆಗುತ್ತೆ. ಈಗಾಗಲೇ ಆರು ಹೋಗಿದೆ ಮತ್ತು ಕೋಶಿಶ್ನಲ್ಲಿದೆ. ಶಾಯದ್ ಏಳು ಎಂಟು ಒಂಬತ್ತು ಹತ್ತರ ತನಕ ಗೇಟ್ ಪಾಸ್ ಆಗ್ಬೋದು.
ಹಿರೇಗ್ ಎಂಚ ಆಪುಂಡು ಹೊಸಬೆಳಕು ಆಶ್ರಮಡು ಫಸ್ಟ್ ಟೈಮ್ ಚಪಾತಿ ಅಮ್ಮ ಸ್ವಂತ ಕೈಟ್ ಮಲ್ತೊಂದುಲ್ಲೆರ್, ಇತ್ತೆ ತಿನ್ನೊಂದುಲ್ಲೆರ್, ಹಿರೇಗ್ ಎಂಚ
ಚಪಾತಿ ಮಲ್ದಿನ ಬಾರಿ ಲಾಯ್ಕ್ ಆಗ್ತದೆ,
ಬಾರಿ ಸೋಕಾತನದೆ, ಇರೆ ಖುಷಿ ಆಂಡದೆ.
ಖುಷಿ ಆಗ್ತದೆ.
ದಾಸ ದಾಸ ದಾಸನೊಂದು ಎರಡು ಮಾತು.
ಈಗ ಇವತ್ತು ಹೊಸಬೆಳಕು ಆಶ್ರಮದಿಂದ ಅಮ್ಮನ ಕೈಯಿಂದ ಚಪಾತಿ ಮಾಡಿದ್ದಾರೆ, ನಿಮ್ಗೆ ಹೇಗೆ ಅನಿಸ್ತಾ ಉಂಟು?
ಸ್ಪೆಷಲ್ ಚಪಾತಿ ಆಗಿದೆ, ಹೊಟ್ಟೆ ತುಂಬ ತಿಂದೆವು.
ನೀವು ತುಂಬ ಖುಷಿ ಅಲ್ಲ?
ಮೊದಲನೇ ಬಾರಿ ಇವತ್ತು ಆಶ್ರಮದಲ್ಲಿ ಅಮ್ಮ ಚಪಾತಿ ಮಾಡಿದ್ರಲ್ಲ, ನಿಮ್ಗೆ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಮ್ಮ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ರಾ? ನೀವು ಎಷ್ಟು ತಿಂದ್ರಿ?
ನಾನು ಎಂಟು ಚಪಾತಿ ತಿಂದೆ.
ಹಾ,
ಎಂಟು ಚಪಾತಿ.
ಎಂಟು ಚಪಾತಿ ತಿಂದ್ರಾ?
ಹೌದು, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ ನಿಮಗೆ?
ಬಾಜಿ ಎಲ್ಲ ತುಂಬ ಚೆನ್ನಾಗಿದೆ.
ಚೆಂದಾಗಿ. ಇವಾಗ ಚಪಾತಿ ತಿಂದ್ರಲ್ಲ, ನಿಮ್ಗೆ ಹೇಗೆ ಅನಿಸ್ತು?
ಒಳ್ಳೆಯದಾಗಿತ್ತು, ಖುಷಿಯಾಗಿದೆ.
ಖುಷಿ ಆಯ್ತಾ? ಎಷ್ಟು ತಿಂದ್ರಿ?
ಎಂಟು.
ಎಂಟು ಚಪಾತಿ ತಿಂದ್ರಾ?
ಕಟೀಲ್ ಸುನಂದ ಹನ್ನೆರಡು ತಿಂದಿದ್ದಾಳೆ.
ಇವತ್ತು ಚಪಾತಿ ತಿಂದ್ರಲ್ಲ, ನಿಮ್ಗೆ ಹೇಗೆ ಅನ್ಸ್ತು? ಇದು ಆಶ್ರಮದಲ್ಲಿ ಫಸ್ಟ್ ಟೈಮ್ ಮಾಡಿದ್ದಲ್ಲ.
ಒಳ್ಳೆಯದಾಯ್ತು. ಹಾಂ, ಐದು ಐದು ಚಪಾತಿ ತಿಂತು.
ಎಷ್ಟು?
ಐದಲ್ಲ, ನಾಲ್ಕು. ಮುಂಚೆ ಎರಡು, ಕಡೆಗೆ ಎರಡು, ನಾಲ್ಕು ನಾಲ್ಕು ನಾಲ್ಕು. ಒಳ್ಳೆ ಗಮ್ಮತ್ತಾಯ್ತವ. ದೇವರ ಒಳ್ಳೆ ಕೊಡಲಿ ನಿಮಗೆ.
ನಾನು.
ಯಾರು ಮಾಡಿದಂತ ಗೊತ್ತಾ?
ಅಮ್ಮ ಮಾಡೋದು.
ಫಸ್ಟ್ ಟೈಮ್ ಆಶ್ರಮದಲ್ಲಿ ಚಪಾತಿ ಮಾಡಿದ್ರಲ್ಲ, ನಿಮ್ಗೆ ಹೇಗೆ ಅನ್ಸ್ತು ಅದ್ರ ಬಗ್ಗೆ?
ನಮಗೆ ಭಾರಿ ಖುಷಿ ಆಯ್ತು. ನಮಗೆ ಆ ಅಮ್ಮ ಚಪಾತಿ ಮಾಡಿದ್ದು ಭಾರಿ ಖುಷಿ ಆಯ್ತು. ಒಳ್ಳೆ ಆಗಿದೆ ಚಪಾತಿ.
ಎಷ್ಟು ತಿಂದ್ರಿ?
ದೇ ನಾನು ಆರು ತಿಂದೆ.
ಆರು ತಿಂದ್ರಿ.